ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ದರ್ಶನ್ ಅಂಡ್ ಗ್ಯಾಂಗ್ನಿಂದ ಹತ್ಯೆಯಾಗಿದ್ದಾರೆ ಎನ್ನಲಾದ ರೇಣುಕಾಸ್ವಾಮಿ ತನಗೂ ಅಶ್ಲೀಲ ಮೆಸೇಜ್ ಕಳಿಸಿದ್ದ ಎಂದು ನಟಿ roopa rayappa ಕೂಡ ಆರೋಪಿಸುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಅವರು ವಿಡಿಯೋ ಸಮೇತ ಆತನ ಪ್ರೊಫೈಲ್ ಪ್ರಕಟಿಸಿದ್ದಾರೆ. ಈ ಹಿಂದೆ ಚಿತ್ರಾಲ್ ರಂಗಸ್ವಾಮಿ ಕೂಡ ತನಗೂ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಕಳಿಸಿದ್ದ ಅಂತ ದಾಖಲೆ ಸಮೇತ ಹೇಳಿದ್ರು. ಇದೀಗ roopa rayappa ಸರದಿ. ಸೋಷಿಯಲ್ ಮೀಡಿಯಾದಲ್ಲಿ ಗೌತಮ್ ಕೆಎಸ್ ಎಂಬ ನಕಲಿ ಖಾತೆಯಿಂದ ರೇಣುಕಾಸ್ವಾಮಿ ಅಶ್ಲೀಲ ಸಂದೇಶ ಕಳಿಸುತ್ತಿದ್ದ ಎನ್ನಲಾಗಿದೆ. ಇದೇ ಖಾತೆಯಿಂದ ತನಗೆ ಅಶ್ಲೀಲ ಸಂದೇಶ ಬರುತ್ತಿರುವುದಾಗಿ ಚಿತ್ರಾಲ್ ಕೂಡ ಹೇಳಿದ್ರು. ಇದೀಗ roopa rayappa ಕೂಡ ಅದೇ ಖಾತೆಯಿಂದ ಅಶ್ಲೀಲ ಸಂದೇಶ ಬರ್ತಿತ್ತು ಅಂತ ತಿಳಿಸಿದ್ದಾರೆ. ಮೊದಲನೇದಾಗಿ ರೇಣುಕಾಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸ್ತೇವೆ. ರೇಣುಕಾಸ್ವಾಮಿಯವರ ನಕಲಿ ಖಾತೆ ಬಗ್ಗೆ ವರದಿ ನೋಡಿದ್ದೆ. ಅದನ್ನ ನೋಡಿದಾಗ ಈ ಖಾತೆ ಎಲ್ಲೋ ನೋಡಿದ ಹಾಗಿದೆಯಲ್ಲ ಎನಿಸಿತು. ನನ್ನ ಇನ್ಸ್ಟಾಗ್ರಾಮ್ ಬ್ಲಾಕ್ ಲಿಸ್ಟ್ ನಲ್ಲಿ ಈ ಖಾತೆ ಕಾಣಿಸಿತು. ನನಗೂ ಈ ಖಾತೆಯಿಂದ ಅಂತಹ ಮೆಸೇಜ್ ಬರ್ತಿತ್ತು. ಯಾವ ರೀತಿಯ ಮೆಸೇಜ್ ಎಂದು ಈಗ ಇಲ್ಲಿ ಹೇಳುವುದು ಬೇಡ. ಆದ್ರೆ ಈ ರೀತಿ ಹೆಣ್ಣು ಮಕ್ಕಳಿಗೆ ಮೆಸೇಜ್ ಕಳಿಸುವ ಟ್ರೋಲರ್ಗಳನ್ನ ನಮ್ಮನ್ನು ಯಾರು ಗಮನಿಸುತ್ತಾರೆ ಎಂಬ ಉಡಾಫೆ ಮಾಡುವುದು ಬೇಡ ಅಂತ roopa rayappa ತಿಳಿಸಿದ್ದಾರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.